ಉಂಡಕ್ಕ.
Hi ma. Hello family, welcome back to my YouTube channel.
ಇವತ್ತೇನು ವಿಡಿಯೋ?
ಇವತ್ತು
ಗೊತ್ತಿಲ್ವಾ? ನಾನೇ ಹೇಳಲಾ? ನೇನು ಹೇಳೋಣ ಅಂತ ಬಂದೆ ಗೊತ್ತಾ? ಇವಾಗ ಸ್ಕೂಲ್ಗೆ ಹೋಗ್ತಾ ಇದೆಯಲ್ಲ, ಹೆಂಗಿದೆ ಸ್ಕೂಲ್ ಲೈಫು?
ಸ್ಕೂಲ್ ಲೈಫ್ ತುಂಬ ಚಂದ ಇದೆ.
ಚಂದ ಇದೆಯಾ? ಅಲ್ಲಿ ಗರ್ಲ್ಸು ಬಾಯ್ಸು ಎಲ್ಲರೂ ಇರ್ತಾರೆ ಅಲ್ವಾ? ನಿಂಗೇನು ಅನ್ಸುತ್ತೆ ಅವಾಗ?
ಖುಷಿ ಅನ್ಸುತ್ತೆ. ನಾನು ಬಾಯ್ಸ್ ಅಂದರೆ ನಂಗೆ ಬಾಯ್ಸೇ ಇಷ್ಟ ಇಲ್ಲ.
ರೀಸನ್ ಏನು?
ರೀಸನ್, ಬಾಯ್ಸ್ ಎಲ್ಲ ಕಿತಾಪತಿ ಮಾಡ್ತಿರ್ತಾರೆ. ಆ ಗರ್ಲು ಒಂಚೂರು ಚೂರು ಒಂಚೂರು ತಪ್ಪು ಮಾಡ್ತಾರೆ.
ಓಕೆ, ಸ್ಕೂಲಿಗೆ ಹೋಗಬೇಕಾದ್ರೆ ತುಂಬ ಜನ ನೋಡ್ತೀಯ, ಅದು ಗರ್ಲ್ಸು ಬಾಯ್ಸು ಯಾರೋ ಎಲ್ಲರನ್ನೂ ನೋಡ್ತೀಯ, ಎಲ್ರ ಜೊತೆ ಮಾತಾಡಬೇಕಾಗುತ್ತೆ ಅಲ್ವಾ?
ಎಲ್ಲರ ಜೊತೆ ಮಾತಾಡ್ತೀನಿ ನಾನು ಒಂಚೂರು ಚೂರು.
ಹೌದು, ಎಲ್ರ ಜೊತೆ ಮಾತಾಡಬೇಕು. ಇವಾಗ ಬಂದ್ಬಿಟ್ಟು ಯಾರಾದರೂ ಹಾಯ್ ಶ್ರೀಯಮ್ಮ ಅಂತಂದರೆ?
ಇದು ಬ್ಯಾಡ್ ಟಚ್ಚು.
ಹಾಂ.
ಮ್ಯಾಮ್ ಹತ್ರ ಮ್ಯಾಮ್ ಅವರವರು ಇಲ್ಲಿ ಮುಟ್ತಾರೆ ಅಂತೀನಿ.
ಹೌದಾ? ಎಲ್ಲೆಲ್ಲಿ ಮುಟ್ಟಿದ್ರೆ ಬ್ಯಾಡ್ ಟಚ್ಚು?
ಇಲ್ಲಿ.
ಹಾಂ.
ಇಲ್ಲಿ.
ಹಾಂ.
ಆಮೇಲೆ ನೋಡಿಲ್ಲ ಇಲ್ಲಿ.
ಹಾಂ. ಹಾಂ.
ಆಮೇಲೆ ಇಲ್ಲಿ ಮುಟ್ಬೋದಲ್ಲ.
ಹಾಂ. ಜಸ್ಟ್ ಇಲ್ಲಿ ಮಾತ್ರ ಗುಡ್ಡು.
ಮೇಲೆ ಮಾತ್ರ ಮುಟ್ಬೋದು. ಇಲ್ಲಿ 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 ಇಲ್ಲೆಲ್ಲ ಮುಟ್ಬೋದು.
ಅಲ್ವಾ? ಬಟ್ ನಿನ್ ಥರನೇ ಇನ್ನೂ ಚಿಕ್ಕ ಮಗು ಇರೋರು ಇವಾಗ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಲಿ ಇರ್ತಾರೆ, ಅದಕ್ಕೆ ವಿಡಿಯೋ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ. ಯಾರೇ ಬಂದ್ಬಿಟ್ಟು ನಿನ್ನ ಹತ್ರ ಮಾತಾಡ್ಸೋದಿದ್ರು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟೆ ನೀನು ಮಾತಾಡಬೇಕು ಅಂತೆಲ್ಲ.
ಬೇರೆ ಇಲ್ಲಿ ಮುಟ್ಕೊಂಡೆ.
ಹಾಂ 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 ಇವಾಗ ಹಾಯ್ ಶ್ರೇಯಾ ಅಂತ ಅಂದ್ಬಿಟ್ಟು ಯಾರೋ ಬಂದ್ಬಿಟ್ಟು ಹಿಂಗೆ ಶೇಕ್ ಹ್ಯಾಂಡ್ ಕೊಟ್ಟರೆ ನೀನು ಕೊಡಬೇಕು ಅಂತೇನಿಲ್ಲ. ನಮಸ್ಕಾರ ಮಾಡಿಬಿಟ್ಟು ಹಲೋ ನಮಸ್ತೆ ಅನ್ಬೋದು. ಹೆಂಗಂತೀಯ ಯಾರಾದರೂ?
ಹೆಲೋ ನಮಸ್ತೆ.
ಅಷ್ಟೇ ಆಯ್ತಾ?
ಅಷ್ಟೇ ಸಾಕು.
ಯಾರನ್ನೂ ಇಲ್ಲಿ ನಿನ್ನನ್ನು ಮುಟ್ಟಕ್ಕೆ ಬಿಡಬೇಡ ಯಾರನ್ನು.
ಓ, ಬಾಯ್ಸ್ ಮುಟ್ಟಕ್ಕೆ ಬಿಡಲ್ಲ.
ಬಾಯ್ಸು ಗರ್ಲ್ಸು ದೊಡ್ಡೋರೋ ಚಿಕ್ಕೋರೋ ಡ್ಯಾಡಿ ಏಜ್ ಅವರು, ಡ್ಯಾಡಿ ಏಜ್ ಇರೋರು.
ಡ್ಯಾಡಿ ಮಾತ್ರ ಮುಟ್ಬೋದು.
ಹಾಂ, ಡ್ಯಾಡಿ ಏಜ್ ಇರೋರು ಯಾರು ಡ್ಯಾಡಿ ಆಗಿರಲ್ಲ ಕಂದ.
ಆ ಇವ್ರು ಮಾತ್ರ ಮುಟ್ಬೋದು, ನೀವ್ ಮಾತ್ರ ಮುಟ್ಬೋದು ಅಷ್ಟೇ.
ಅಷ್ಟೇ.
ಬೇರೆ ಯಾರು ಮುಟ್ಬಾರ್ದು.
ಇವಾಗ ಬಂದ್ಬಿಟ್ಟು ಹಾಯ್ ಶ್ರೇಯಾ ಅಂತ ಹಿಂಗೆ ಮಾಡಕ್ ಬಂದ್ರೆ ಏನು ಮಾಡ್ತೀಯಾ?
ಈ ತರ ತೆಗ್ದು ನಮಸ್ತೆ ಅಂತ ಹೇಳ್ತೀನಿ.
ಓಕೆ, ನಿಮ್ಮ ಡ್ಯಾಡಿಯಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಿದ್ದಾರೆ ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ?
ಬೇರೆ ಬಾ ಏನಿದೆ ಅಂತ ವ್ಯಾನಲ್ಲಿ ಹೋಗ್ತೀನಿ.
ಡ್ಯಾಡಿ ಮಮ್ಮಿ ಬಂದ್ಬಿಟ್ಟು ಒಳಗಡೆನೆ ಬಂದ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತೀವಿ. ಗೇಟ್ ಹತ್ರ ನಿಂತ್ಕೊಂಡು ಕಾಯಲ್ಲ ನಿನ್ನ. ಏನಪ್ಪ, ನಾವು ಬಂದ್ಬಿಟ್ಟು ಒಳಗಡೆನೆ ಬಂದು ಕರ್ಕೊಂಡು ಹೋಗ್ತೀವಿ. ಯಾರೇ ಕರೆದ್ರು ಹೋಗಬಾರ್ದು, ಗೇಟಿಂದ ಹೊರಗಡೆ ಹೋಗಬಾರ್ದು. ಯಾರೇ ಮುಟ್ಟಕ್ಕೆ ಬಂದರು
ಬರೀ ನಮಸ್ತೆ.
ಡ್ಯಾಡಿ ಮಮ್ಮಿ ನಿನ್ನ ಜೊತೆ ಇರಲ್ಲ, ಟೀಚರ್ಸು ಇರಲ್ಲ. ನೀನೀಗ ಹ್ಯಾಂಡ್ ವಾಶ್ ಮಾಡೋಕ್ಕೆ ಹೋಗಿರ್ತೀಯ, ಬೇರೆ ಒಬ್ಬ ಸ್ಟೂಡೆಂಟು ಪೇರೆಂಟ್ ಬಂದಿರ್ತಾರೆ ಅನ್ಕೋ.
ದೊಡ್ಡವರು.
ಹಾಂ, ದೊಡ್ಡವ್ರು ಬಂದಿರ್ತಾರೆ ಅನ್ಕೋ. ಆವಾಗ ಅವರು ನಿನ್ನ ವೀಡಿಯೋಸ್ ನೋಡ್ತಾ ಇರ್ತಾರೆ. ಅವ್ರೇನಾದರೂ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿದರೆ ನೀನು ಹೇಳಬೇಕು, ಏನಂತ ಹೇಳಬೇಕು? ಡ್ಯಾಡಿ ಮಮ್ಮಿ ಇಲ್ಲ, ಡ್ಯಾಡಿ ಮಮ್ಮಿ ಜೊತೆ ಇದ್ದಾಗ ಫೋಟೋ ತೆಕ್ಕೊಳ್ಳೋಣ. ಹಾಂ, ಆಯಿತಾ? ನೀನು ನೀನಾಗೆ ಹೋಗ್ಬಿಟ್ಟು ಫೋಟೋಸ್ ತೆಕ್ಕೊಳ್ಳೋಕೆ ಹೋಗಬಾರ್ದು. ಆಮೇಲೆ ಯಾರೇ ಬಂದ್ಬಿಟ್ಟು ಏನೇ ಒಂದು ಚಾಕ್ಲೇಟ್ಸ್, ಸ್ವೀಟ್ಸ್, ಜ್ಯೂಸ್ ಏನೇ ಕೊಟ್ಟರು ತಗೋಬೇಡ ನೀನು. ನೀನು ಹೇಳ್ತಾ ಇದ್ದೀನಿ ಅಂತ ನಿಂಗೆ ಅರ್ಥ ಆಯ್ತಲ್ವಾ? ಯಾರೇ ಹೊರಗಡೆ ಇರೋರು ಬಂದ್ಬಿಟ್ಟು ಏನೇ ಮಾತಾಡ್ಸಿದ್ರು ಮಾತಾಡೋಕ್ಕೆ ಹೋಗಬೇಡ, ಅರ್ಥ ಆಯ್ತಾ? ಮಾರ್ನಿಂಗ್ ನೀನು ಹೋಗಬೇಕು, ಸ್ಕೂಲಲ್ಲಿ ಹೋಗಬೇಕು, ಓದ್ಕೋಬೇಕು, ಆಮೇಲೆ ವ್ಯಾನ್ ಹತ್ತಬೇಕು, ಸೀದಾ ಬರಬೇಕು, ಆಯಿತಾ? ನಿಂಗೆ ಏನೇ ಪ್ರಾಬ್ಲಮ್ ಆದರೂ ಮ್ಯಾಮ್ ಹತ್ರ ಶೇರ್ ಮಾಡ್ಕೋಬೇಕು. ವ್ಯಾನಲ್ಲಿ ಏನೇ ಪ್ರಾಬ್ಲಮ್ ಆದರೂ ವ್ಯಾನ್ ಆಂಟಿ ಹತ್ರ ಶೇರ್ ಮಾಡ್ಕೋಬೇಕು. ಶಿಸ್ತಾಗಿ ಹೋಗಿ ಶಿಸ್ತಾಗಿ ಬರಬೇಕು. ನಮ್ಮ ಈ ಪ್ರಪಂಚ ತುಂಬ ಹಾಳಾಗಿದೆ, ಅರ್ಥ ಆಯ್ತಾ? ನೀನು ಕೇರ್ಫುಲ್ ಆಗಿರಬೇಕು ಯಾವತ್ತೂ ಅಷ್ಟೇ. ಮಮ್ಮಿ ಡ್ಯಾಡಿನ ಬಿಟ್ಬಿಟ್ಟು ನಿನ್ನನ್ನು ಯಾರೂ ಕರ್ಕೊಂಡು ಹೋಗೋಕೆ ಬರಲ್ಲ, ಮಮ್ಮಿ ಡ್ಯಾಡಿ ಮಾತ್ರ ಬರೋದು. ತಲೇಲಿ ಇಟ್ಕೋ ಇದನ್ನ, ಆಯ್ತಾ?
ನಾನು ಸ್ಕೂಲಲ್ಲಿದ್ದಾಗ ನೀವೇ ಬಂಡಲ್ ಇರುತ್ತೆ. ನೀವೇ ಬಂಡಲ್, ನೀವೇ ಇರುತ್ತೆ. ಬ್ರೈನೇ ನೀವು. ಗೊತ್ತಾ? ಅವಾಗ ಎಷ್ಟು ಹೆಚ್ಚು ಅನ್ಕೋತೀನಿ.
ಪನ್ವಾಗಿರೋ ಕಂದ. ಓಕೆ.